Hello guys, welcome back. ಎಲ್ರಿಗೂ ಸ್ವಾಗತ ಹೊಸ ವಿಡಿಯೋಗೆ. ಹೇಗಿದ್ದೀರಾ ಗಾಯ್ಸ್? ನಂಗನ್ಸ್ದಂಗೆ ಎಲ್ಲರೂ ಚೆನ್ನಾಗೇ ಇರ್ತೀರಾ.
ಹಾಕೊಂಡಿರೋ ಬಟ್ಟೆ ನಾನ್ ನೋಡಿ ಸಣ್ಣ ಗುಟ್ಟೆ.
ಕ್ಲೀನ್ ಕೃಷ್ಣಪ್ಪ.
ಮತ್ತೆ ನಾನು ಇವಾಗ ಆಡ್ತಾ ಇದ್ದೀನಿ solo versus squad ranked match. ಇದು ಲಾಸ್ಟ್ ಸೀಸನ್ ಗೇಮು. ಈ ಸೀಸನ್ ನಾನು ಇನ್ನ ಒಂದ್ ಗೇಮ್ ಕೂಡ ಆಡಿಲ್ಲ. ಅದೇನೋ ನನ್ ಹೊಸ ವಿಡಿಯೋ ಬರೋಷ್ಟೊತ್ತಲ್ಲಿ FREE FIRE ಅಲ್ಲಿ ಹೊಸ ಸೀಸನ್ನೇ ಬಂದ್ಬಿಟ್ಟಿರುತ್ತೆ. ಸರಿ, ಇವಾಗ ಬರೋಣ ಗೇಮ್ ಕಡೆ. ಒಂದ್ ಸ್ಕ್ವಾಡ್ ಕಾಣಿಸ್ತಿದೆ ಎದುರುಗಡೆ, ಮತ್ತೆ ಮಳೆ ಬಂತ ನಿಮ್ ಕಡೆ. ಸ್ಕ್ಯಾನರ್ ಅಲ್ಲಿ ಎರಡ್ ಸ್ಕ್ವಾಡ್ ಕಾಣಿಸ್ತಾ ಇದ್ದಾರೆ.
ನಿಮ್ಮಂತವ್ರು ನಮ್ಮ ಮನೆಗೆ ಬರಬೇಕು. ನಾನಲ್ಲಿ
ಇನ್ನ ಬದುಕಿದ್ಯಾ?
ಮತ್ತೆ ನೆಕ್ಸ್ಟರ ಮ್ಯಾಪೆ. ಏನ್ ಈ ಏರಿಯಾ ಹೆಸರು? ಅದು ಕೂಡ ಸರಿಯಾಗಿ ಕಾಣಿಸ್ತಾ ಇಲ್ಲ. ಈ ನೆಕ್ಸ್ಟರ ಮ್ಯಾಪ್ ಗಿಂತ ಗೂಗಲ್ ಮ್ಯಾಪ್ ಎಷ್ಟೋ ಪರವಾಗಿಲ್ಲ. ಇವಾಗ ಲ್ಯಾಂಡ್ ಆಗಿದ್ದೀನಿ. ಲ್ಯಾಂಡ್ ಆಗ್ತಿದಂಗೆ ಇಲ್ಲಿ ಲೆವೆಲ್ ಟು ಬ್ಯಾಗು ಮತ್ತೆ ಲೆವೆಲ್ ತ್ರೀ ಮ್ಯಾಗ್ಝೀನು. ಅದೇನ್ ಕಾಂಬಿನೇಷನ್ ಅಲ್ಲಿ ಇಡ್ತಾರೋ, ಬ್ಯಾಗ್ ಜೊತೆ ಮ್ಯಾಗ್ಝೀನ್ ಇಡ್ತಾರೆ, ಒಂದೊಂದ್ಸಲ ಗನ್ ಜೊತೆ ಬ್ಯಾಗ್ ಪೌಚ್ ಇಡ್ತಾರೆ. ಇವ್ರು ಎಂತವ್ರು ಅಂದ್ರೆ ಮ್ಯಾಗಿ ಜೊತೆ ಮಾಜಾ ಹಾಕೊಂಡ್ ತಿನ್ನೋರು ಅನ್ಸುತ್ತೆ. ಶಾರ್ಟ್ ರೇಂಜ್ ಹೆಂಗೋ ಒಂದ್ ಎಂ ಪಿ ಫೈವ್ ಸಿಕ್ಕಿದೆ, ಅದು ಒಂದ್ ಚಿಪ್ ಅಪ್ಗ್ರೇಡ್ ಆಗಿರೋದು. ಹೊರಗಡೆ ಆಗ್ಲೇ ಯುದ್ಧ ಸ್ಟಾರ್ಟ್ ಆಗಿದೆ. ಅಲ್ಲಿ ಯಾರಾದ್ರೂ ಬಿದ್ದಿದ್ರೆ ಹೋಗಿ ಅವ್ರ ಕಿಲ್ ಎತ್ಕೊಡೋಣ. ಆದ್ರೆ ಒಂದೇ ಒಂದ್ ಗನ್ ಇದೆ, ಒಂದ್ ಲಾಂಗ್ ರೇಂಜ್ ಗನ್ ಕೂಡ ಇಲ್ಲ. ಫಸ್ಟ್ ಒಂದ್ ಲಾಂಗ್ ರೇಂಜ್ ಗನ್ ನೋಡೋಣ. ಇಲ್ಲೇನಿದೆ? ಡಬಲ್ ಬ್ಯಾರಲ್, ಇದು ಶಾರ್ಟ್ ರೇಂಜ್ ಗನ್ನು. ಈ ಸೈಡ್ ಬಂದ್ರೆ ಇಲ್ಲಿ ಎಂ ಸಿಕ್ಸ್ಟಿ ಇದೆ. ಇವಾಗ ಲಾಂಗ್ ರೇಂಜ್ ಶಾರ್ಟ್ ರೇಂಜ್ ಎರಡು ಸಿಕ್ತು. ಎನಿಮೀಸ್ ಕಡೆ ಹೋಗೋಣ. ಇಲ್ಲಿ ಮೇಲೊಂದು ವಾಲ್ ಬಿದ್ದಿದೆ, ಅಂದ್ರೆ ಲಲ್ಲಿ ಇದೇ ಮನೇಲಿ ಇರ್ಬೇಕು ಅನ್ಸುತ್ತೆ. ಮೇಲೆ ಇದಾರೆ ಅನ್ಸುತ್ತೆ, ಮೇಲೆ ಹೋಗೋಣ. ಮೆಟ್ಲು ಈ ಸೈಡ್ ಇದೆಯಾ? ಆ ಸೈಡ್ ಹೋಗಕ್ ಇಲ್ಲಿಂದ ಸುತ್ತಾಕೊಂಡ್ ಹೋಗ್ಬೇಕು. ಪಕ್ಕ ಕರೋನಾ ಬ್ಯಾಚ್ ಇಂಜಿನಿಯರ್ ಈ ಮನೆ ಡಿಸೈನ್ ಮಾಡಿರೋದು. ಇಲ್ಲೊಂದು ವಾಲ್ ಬಿದ್ದಿದೆ. ಮತ್ತೆ ಮುಂದೆ ಒಬ್ಬ ಏರ್ಟೆಲ್ ಯೂಸರ್ ಇದ್ದಾನೆ. ಇಷ್ಟು ಬೇಗ ನೆಟ್ವರ್ಕ್ ಬಂತಂದ್ರೆ ಅವ್ನು ಏರ್ಟೆಲ್ ಯೂಸರ್ ಅಲ್ಲ, ಹಂಗೋದ್ನಾ? ಸರಿ, ಅವ್ನ್ ಕೇಳೋಕ್ ಬರ್ಬೇಕು ಅಂದ್ರೆ ಈ ಸೈಡ್ ಇಂದಾನೆ ಬರ್ತಾನೆ. ಹಿಂಗ್ ಹೋಗ್ಬಿಡಿ. ಇಲ್ಲಿ ಮುಂದೆ ಇನ್ನೊಬ್ಬ ಎನಿಮಿ ಸಿಗ್ತಾ. ಓಪಿ ಬಾಡಿ ಶಾಟ್. ಎರಡ್ ಸೆಕೆಂಡ್ ಅಲ್ಲಿ ಅವ್ನ್ ಬಾಡಿ ತಂಡೂರಿ ಆಗೋಯ್ತು. ಆ ಇವ್ನ್ ಅನ್ಕೊಂಡಂಗೆ ಈ ಸೈಡ್ ಬಂದ ಗನ್ ತಗೊಂಡ್ ಬಂದಿದ್ದಾನೆ. ಚಿಂದಿ ಹೆಡ್ ಶಾಟ್ ಸ್ಮಿಟ್ಟು ಹೇಗಿತ್ತು ಹಿಟ್ಟು. ಡಬಲ್ ಕಿಲ್ ಆಯ್ತು. ಅದೇ ಖುಷಿಗೆ ವಿಡಿಯೋ ಒಂದ್ ಸಿಂಗಲ್ ಲೈಕ್ ಹಾಕಿ. ನಾನ್ ಲೈಕ್ ಅಂದಿದ್ದು ಆಲೋಕಲ್ಲ, ಇಲ್ಲಿ ಯಾರು ಆಲೋಕ್ ಬಂದವನೇ. ಸ್ವಲ್ಪ ಬಾಡಿ ಶಾಟ್ ಬಿದ್ದಿದ್ರೆ ರಶ್ ಮಾಡಿ ಹೊಡೆದೇ ಬಿಡೋಣ. ಚಿಂದಿ ಬಾಡಿ ಶಾಟ್ ಮತ್ತೆ ಓಪಿ ಹೆಡ್ ಶಾಟ್. ಶೀಲ್ಡ್ ಬಂದ್ಮೇಲೆ ಎಲ್ಲ ತಲೆಗೆ ಬಿತ್ತು. ನಾಲ್ಕಾದ ಕಿಲ್ ಬಿಡೋಣ. ಅಯ್ಯೋ, ನೈನ್ಟೀನ್ ಎಚ್ ಪಿ ಅಷ್ಟೇ. ಫುಲ್ಲು ಡ್ಯಾಮೇಜ್ ಆಯ್ತು. ಮತ್ತೆ ನಾನು ಫೈವ್ ಎಚ್ ಪಿ ನಾಗ ಉಳ್ಕೊಂಡಿದೀನಿ. ಅವ್ನ್ ತಲೆಗೆ ಹಾಕಿರೋ ಟೋಪಿ ಹಿಪ್ ಹಾಪ್ ಬಂಡಲ್ದು. ಇವನೇ ತಾನೇ ಅಲ್ಲಿ. ಅವ್ನು ಹೊಡಿಯಕ್ ಬಂದಾಗ ಅವನಿಗೂ ಸ್ವಲ್ಪ ಡ್ಯಾಮೇಜ್ ಬಿತ್ತು. ಆದ್ರೆ ನಾನು ಫೈವ್ ಎಚ್ ಪಿ ನಲ್ಲಿ ಉಳ್ಕೊಂಡಿದೀನಿ, ಹೆಂಗೋ ಲಕ್ಕು. ಇವಾಗ ಹೀಲ್ ಆಗಿದ್ದೀನಿ. ಮತ್ತೆ ಇನ್ನೊಂದ್ ಸ್ಕ್ವಾಡ್ ಬಂದಿರ್ಬೇಕು. ಇಲ್ಲಿ ಫೈಟ್ ಆಗ್ತಾ ಇದೆ. ಬೇಗ ವಾಲ್ ಎತ್ಬಿಟ್ಟು ಹೋಗಿ ಆ ಬ್ಲಾಕ್ ಶರ್ಟ್ ಅವ್ನು ಹೊಡಿಯೋಣ. ಇಲ್ಲಿ ಇನ್ನೊಬ್ನ ಯಾರೋ ಇದ್ದಾನೆ. ಡ್ಯಾಮೇಜ್ ಆಯ್ತು. ಮತ್ತೆ ನಾಕಾದ. ಅಯ್ಯೋ, ವಾಲ್ ಬೇರೆ ಇಲ್ಲ. ಅವ್ನ್ ಕಿಲ್ ಎತ್ಬಿಟ್ಟು ವಾಲ್ ಎತ್ಕೊಂಡು ಆ ಬ್ಲಾಕ್ ಶರ್ಟ್ ಅವನು ಹುಡ್ಕೊಂಡು ಹೋಗೋಣ. ಓಕೆ, ಫೋರ್ ಕಿಲ್ಸ್ ಆಯ್ತು. ಎಂ ಪಿ ಫಾರ್ಟಿ ಇದೆ. ಶಾರ್ಟ್ ರೇಂಜ್ಗೆ ಎಂ ಪಿ ಫಾರ್ಟಿ ಸಿಕ್ತು ಹೆಂಗೋ. ಮತ್ತೆ ಇಲ್ಲಿ ಇನ್ನೊಬ್ಬ ಬಂದಿದ್ದಾನೆ ಆಲೋಕು. ಇಷ್ಟು ಬೇಗ ರಿವೈವ್ ಆಗ್ಬಿಟ್ನ? ಇವಾಗೆಲ್ಲ ಹೊಡೆದಿದ್ದೆ. ಇವ್ರೇನು ಆರ್ ಸಿ ಬಿ ವಿಕೆಟ್ ಕಳ್ಕೊಳ್ಳೋದಕ್ಕಿಂತ ಫಾಸ್ಟ್ ಆಗಿದ್ದಾರೆ. ಇವಾಗ ಹೋಗಿ ಹೊಡಿಯೋಣ. ಅಯ್ಯೋ, ಇಬ್ರು ಆಗ್ಬಿಟ್ರು. ಇದ್ಯಾವ ನಿಂಜಾ ಟೆಕ್ನಿಕ್? ಒಬ್ಬಂಗ್ ಓಪಿ ಹೆಡ್ ಶಾಟ್ ಬಿತ್ತು, ನಾಲ್ಕಾದ. ಇವಾಗ ರಶ್ ಮಾಡಿ ಹೊಡಿಯೋಣ. ಅಯ್ಯೋ, ಅವನ್ ಮೇಲೆ ಹೋಯ್ತೇಮೋ. ನಾಲ್ಕಾದ್ಮೇಲೆ ಹೆಡ್ ಶಾಟ್ ಬಿತ್ತು, ಚಿಂದೆ ಹೆಡ್ ಶಾಟ್. ಇವನು ಡೌನ್ ಆದ.
ಇದು ಕಿಲ್ ಎತ್ ಬಿಡೋಣ. ಕಿಲ್ ನಂಬರ್ ಸಿಕ್ಸ್, ನೀವು ತಗೊಂಡ್ ಬನ್ನಿ ಚಿಪ್ಸು, ಯಾಕಂದ್ರೆ ಈ ಮ್ಯಾಚ್ ಅಲ್ಲಿ ನಂದೇ ಬುಯ್ಯ ಫಿಕ್ಸು. ಅಷ್ಟೇನ್ ಯಾರು ಎನಿಮೀಸೇ ಸಿಕ್ಕಿಲ್ಲ. ಅಲ್ಲೆಲ್ಲ ಲೂಟ್ ಮಾಡ್ಕೊಂಡು ಲಾಂಗ್ ರೇಂಜ್ ಅಲ್ಲಿ ಶೂಟ್ ಮಾಡಕ್ಕೆ ಒಂದ್ ಎಂ ಫೋರ್ ಎತ್ಕೊಂಡು ಈ ಸೈಡ್ ಬಂದೆ. ಇಲ್ಲಿ ನೋಡೋರೊಬ್ಬ ದಬುರ್ದಿಲ್ಲ ಕಾಣಿಸ್ದ, ಅವನು one not three head shot ಬಿತ್ತಂತ ಖುಷಿ ಪಟ್ಟೆ. ಆದ್ರೆ ಅವ್ನ್ ನಾನು ಟೂ ಟ್ವೆಂಟಿ ಹೊಡೆದ್ನಲ್ಲ ಅಂತ ದುಃಖ ಪಟ್ಟೆ. ಈ ಬ್ಯಾಟಲ್ ಸೈಕ್ ಆಗಿರುತ್ತೆ ಸಿಕ್ಕಾಪಟ್ಟೆ, ಯಾಕಂದ್ರೆ ಶುರುವಾಯ್ತು ಸ್ಟೋರಿ ಆಫ್ ಶೈನಿಂಗ್ ಮೊಟ್ಟೆ. ಚಿಂದೆ ಹೆಡ್ ಶಾಟ್, ಅವ್ನ್ ಡೌನ್ ಆಗಿದ್ದಾನೆ, ಇವನ್ಗೂ ಓಪಿ ಹೆಡ್ ಶಾಟ್, ಇವನು ಡೌನ್ ಆದ. ಇವಾಗ ಹೋಗಿ ಎರಡು ಕಿಲ್ ಎತ್ತನ. ಕೊಲೆ ನಂಬರ್ ಏಳು, ಕೊಲೆ ನಂಬರ್ ಎಂಟು. ಏಟ್ ಕಿಲ್ಸ್ ಆಗೋಯ್ತು ಆಗ್ಲೇ. ಆದ್ರೆ ಇನ್ನು ಫಾರ್ಟಿ ಟು ಅಲೈವ್ ಇದ್ದಾರೆ. ಅಂದ್ರೆ ಈ ಮ್ಯಾಚ್ ಇನ್ ಸೆಕೆಂಡ್ ಇನ್ನಿಂಗ್ಸ್ ಇನ್ನು ಖರಾಬ್ ಆಗಿರುತ್ತೆ. ಇವಾಗ ಇನ್ನಿಂಗ್ಸ್ ಬ್ರೇಕ್ ತಗೊಳ್ಳೋಣ. ಫಾರ್ಟಿ ಟು ಇದ್ದವ್ರು ತರ್ಟಿ ಏಟ್ ಅಲೈವ್ ಆದ್ರು. ಇಲ್ಲಿ ಮುಂದೆ ಒಬ್ಬ ಇವಾಗ ಲ್ಯಾಂಡ್ ಆಗಿ ಓಡೋಗ್ತಾ ಇದ್ದಾನೆ. ಓಪಿ ಹೆಡ್ ಶಾಟ್ ಆದ್ರೆ ಬೇರೆಯವ್ರನ್ನ ನಾಕ್ ಮಾಡಿದ್ರು. ನಾನೇ ದೊಡ್ಡ ಕಿಲ್ ಚೋರ್ ಅಂದ್ರೆ ನನ್ ಕಿಲ್ನೇ ಚೋರಿ ಮಾಡಕ್ ಬರ್ತಾನೆ. ಹೆಂಗೋ ಕ್ರೋನ್ ಅಡ್ಡ ಹಾಕಿದೆ, ಅವ್ನ್ ಕಿಲ್ ಎತ್ತಾಗಿಲ್ಲ, ತಪ್ಪು ಮಾಡ್ಬಿಟ್ಟೆ ದುರ್ಯೋಧನ. ಕಿಲ್ಲೋಯ್ತು ಅಂತ ಓಡ್ ಬರ್ತಾವನೆ. ಗರೀಬ್ಗೆ ಸರಿ ಹೆಡ್ ಶಾಟ್ ಬಿತ್ತು. ಕಿಲ್ಸ್ ಆಯ್ತು ಹತ್ತು. ಇವಾಗ ಎಲ್ರಿಗೂ ಗೊತ್ತಾಗಿರುತ್ತೆ ಶೈನಿಂಗ್ ಮೊಟ್ಟೆ ಗತ್ತು.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಓ ಅಂಡರ್ಟೇಕರ್ ಇಷ್ಟು ಬೇಗ ರಿವೈವ್ ಆಗ್ಬಿಟ್ಟವನೆ. ಹಿಂದೆಯಿಂದ ಬೇರೆ ಒಬ್ಬ ನೋಡಿತಾವನೆ ಇರೋ ಮಗ. ಫಸ್ಟ್ ಇವನ್ ಹೊಡೆದ್ಬಿಡಣ, ಇವಾಗ ಸ್ವಲ್ಪ ಡ್ಯಾಮೇಜ್ ಆಗಿದೆ. ಮತ್ತೆ ಬಾಡಿ ಶಾಟ್ಗೆ ಹೋಗ್ಬಿಟ್ಟ. ಅವನ್ಗೂ O P fifty five head shot ಬಿತ್ತು. ಈ ಕಿಲ್ಲೆತ್ ಬಿಡೋಣ. ಸ್ಮಿಟ್ ಅಂತೆ ಸ್ಮಿಟ್ಟು, ಇಂಥವ್ರನ್ನೆಲ್ಲ ಕಪ್ ಹಿಟ್ ಹೊಡೆದ್ ಸಾಯಿಸ್ಬೇಕು. ಆ ದಬರ್ದಿಲ್ಲಾಗೋ ಡ್ಯಾಮೇಜ್ ಆಗಿತ್ತು. ಇವಾಗ ಅವನ ಹತ್ರ ಹೋಗೋಣ. ಇಷ್ಟೊತ್ತಿಗೆ ಹೀಲ್ ಆಗ್ಬಿಟ್ಟಿರ್ತಾನೆ. ಅಷ್ಟು ದೂರ ಹೋಗೋ ಅಷ್ಟೊತ್ತಿಗೆ ನಾನು ವಾಲಿಂದೆ ಇದಾನ, ಫೈರೇ ಮಾಡಿಲ್ಲ ಅವನು. ನಾನು ಹಿಂಗ್ ಬಂದ್ರೂ ವಾಲಿಂದ ಇಲ್ಲ ಅನ್ಸುತ್ತೆ, ಆ ಸೈಡ್ ಓಡೋಗ್ಬಿಟ್ಟಿರ್ತಾನೆ. ಸರಿ, ಇವಾಗ ಅವ್ನು ಹುಡ್ಕೊಂಡು ಹೋಗೋಣ. ಝೋನ್ ಬೇರೆ ಶ್ರಿಂಕ್ ಆಗುತ್ತೆ, ಝೋನ್ ಆಚೆ ಅಂತ ಹೋಗಿರಲ್ಲ, ಇಲ್ಲೇ ಎಲ್ಲೋ ಇರ್ತಾನೆ. ಇಲ್ಲೇ ಎಲ್ಲೋ ಇದೀಯ, ಎಲ್ಲಿದ್ದಾನೆ? ಏ ಸಡನ್ ಆಗಿ ಜೋಶ್ವಾ ಲಿಟಲ್ ತರ ಬಂದು ದೊಡ್ಡದಾಗಿ ಬೈಕ್ ಬರ್ಸ್ಬಿಟ್ಟವನೆ. ಹೆಂಗೋ ಬಾಡಿ ಶಾಟ್ಗೆ ಹೋದ. ಟ್ವೆಲ್ ಕಿಲ್ಸ್ ಆಗೋಯ್ತು, ಇನ್ನು ತರ್ಟಿ ತ್ರೀ ಅಲೈವ್ ಇದಾರೆ. ಮತ್ತೆ ಎನಿಮೀಸ್ ನ ಹುಡುಕೊಂಡು ಸೇಫ್ ಝೋನ್ ಸೈಡ್ ಬಂದೆ. ಇಲ್ಲಿಗ್ ಬರ್ತಿದಂಗೆ ಇಲ್ಲಿ ಮುಂದೆನೆ ಒಬ್ಬ ಕಾಣಿಸ್ದ. ಬಿದ್ದಿಲ್ಲ, ಮಿಸ್ ಆಯ್ತು, ಮತ್ತೆ ಮಿಸ್ ಆಯ್ತು. ಓಪಿ ಒನ್ ಫಿಫ್ಟಿ ನೆಗೆಟಿವ್ ಆಗಿ ಬಿತ್ತು. ಅಡ್ಡ ಇತ್ತು launch pad. That was just too bad. ಓ ಅಣ್ಣ ಆಗೋನೆ ಹೂಕಾಂಗು, ಆದ್ರೆ ನನ್ ಗನ್ನಲ್ಲಿ ಇರೋ ಬುಲೆಟ್ ಅದಕ್ಕಿಂತ ಸ್ಟ್ರಾಂಗು. ಸಾಯಕ್ ಮುಂಚೆ ಒಂದ್ ಕವನ ಹೇಳೋ ಮಗ.
ಓಟ್ ಹಾಕಕ್ ಬೇಕು ಏಜ್ ಸಿಕ್ಸ್ಟೀನು, ಓಟ್ ಹಾಕಕ್ ಬೇಕು ಏಜ್ ಏಯ್ಟೀನು.
ನಮ್ ಕನ್ನಡ ಇಂಡಸ್ಟ್ರಿಗೆ ಬೇಕು ನಮ್ ರಾಕಿಂಗ್ ಸ್ಟಾರ್ ಯಶ್.
ಸಾಯಿ ಬರ್ದಿಲ್ಲ.
Many months later.
ಮತ್ತೆ ಸೇಫ್ ಝೋನ್ ಸೈಡ್ ಬಂದೆ. ಇಲ್ಲಿ ಮುಂದೆ ಎನಿಮೀಸ್ ಇದಾರೆ, ಫೈರ್ ಮಾರ್ಕ್ ಎಲ್ಲ ಬರ್ತಾ ಇದೆ. ಓ ರೋಬೋ ಮೇಲೆ ಬೇರೆ ಇದಾರೆ, ವಾಲ್ ಎಲ್ಲ ಬಿದ್ದಿದೆ, ಆದ್ರೆ ಯಾರು ಕಣ್ಣು ಕಾಣಿಸ್ತಾ ಇಲ್ಲ. ಓ ಇದೇನಿದು ಒನ್ ಪ್ಲಸ್ ಸರ್ವಿಸ್ ಸೆಂಟ್ರಲ್ ಜನ ಸೇರ್ದಂಗೆ ಇಲ್ಲಿ ಎನಿಮೀಸ್ ಸೇರೋರೆ ಅಂದ್ರೆ ಖಂಡಿತ ಇಲ್ಲಿ
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ರೆಡ್ ಮಾರ್ಕ್ ಬರ್ತಾನೆ ಇದೆ, ಆದ್ರೆ ಯಾರೋ ಕಣ್ಣು ಕಾಣಿಸ್ತಾನೆ ಇಲ್ಲ. ಏನ್ ಎಲ್ರು ಜಾನ್ಸಿನ ಆಗ್ಬಿಟ್ಟಿದ್ದಾರೆ, ಒಬ್ರು ಕಾಣಿಸ್ತಾ ಇಲ್ಲ. ಈ ಮನೆ ಮೇಲೆ ಯಾರಾದ್ರೂ ಇರ್ಬೇಕು ಅನ್ಸುತ್ತೆ. ಇಲ್ಲಿಂದಾನು ರೆಡ್ ಮಾರ್ಕ್ ಬರ್ತಾ ಇತ್ತು. ಹೋಗ್ ನೋಡೋಣ ಯಾರಾದ್ರೂ ಇರಾರ ಅಂತ. ಇಲ್ಲೇ ಒಬ್ನಿದಾನೆ. ಫುಲ್ಲು ಬಾಡಿ ಶಾಟ್ ಬಿತ್ತು, ಮತ್ತೆ ಒಂದ್ ಹೆಡ್ ಶಾಟ್ ಬಿತ್ತು, ಶೀಲ್ಡ್ ಬಂತು, ವಾಲ್ ಹಾಕೊಂಡ, ಆದ್ರೆ ಸರಿಯಾಗಿ ತಗ್ಲಾಕೊಂಡ. ಗಣೇಶ್ ನಾಯಕ್ ಕನ್ನಡಿಗನ. ಮತ್ತೆ ನೆಕ್ಸ್ಟ್ ಮ್ಯಾಚ್ ನಿಂದೆ ಬೂಯ್ ಆಗ್ಲಿ ಮಗ, ಆದ್ರೆ ಈ ಮ್ಯಾಚ್ ನಂದೇ ಬೂಯ್ ಆಗ್ಬೇಕು. ಫೋರ್ಟೀನ್ ಕಿಲ್ಸ್ ಆಗಿದೆ, ಇನ್ನು ಸೆವೆಂಟೀನ್ ಅಲೈವ್ ಇದಾರೆ. ಹದಿನಾರು ಕಿಲ್ಲು ಸಿಕ್ಬಿಟ್ರೆ ಮೂವತ್ ಕಿಲ್ಸ್ ಆಗೋಗುತ್ತೆ.
ಕಥೆಯಲ್ಲಿ ಮುಂದಕ್ಕೆ ಹೋಗಿದ್ದೀರಾ?
ಅದೆಲ್ಲ ಆಗದೆ ಇರೋ ಮಾತನ್ಸುತ್ತೆ. ಇಲ್ಲಿ ರೋಬೋ ಮೇಲೆ ಅವಾಗ್ಲೇ ಎನಿಮಿ ಇದ್ದ, ಇವಾಗ ಅಯ್ಯೋ ದಬುರ್ದಿಲ್ಲ. ಝೋನ್ ಶ್ರಿಂಕ್ ಆದ್ರೂ ಅಲ್ಲಿ ಕುತ್ಕೊಂಡೇನ್ ರೀಲ್ ಮಾಡ್ತಾ ಇದೀಯಾ? ನಾಕಾದ ಕಿಲ್ಲೆತ್ ಬಿಡೋಣ. ಅಯ್ಯೋ ಡಿಮಿತ್ರಿ ಹಾಕೊಂಡ್ ಆ ಸೈಡ್ ಹೋಗ್ಬಿಟ್ಟ. ಮತ್ತೆ ಇವಾಗ ಝೋನ್ ಡ್ಯಾಮೇಜ್ ಹೋಗ್ತಾನೆ ಅನ್ಸುತ್ತೆ. ಈ ಸೈಡ್ ಏನ್ ಗ್ಲೂ ವಾಲ್ ಫೆಸ್ಟ್ ನಡೀತಾ ಇದೆ, ಎಷ್ಟೊಂದ್ ಗ್ಲೂ ವಾಲ್. ಇಲ್ಲಿ ಯಾರೋ ಒಬ್ಬ ಇಂಪ್ಯಾಕ್ಟ್ ಪ್ಲೇಯರ್ ಬಂದ, ಅದೇನ್ ಇಂಪ್ಯಾಕ್ಟ್ ಮಾಡ್ತಾನೋ ನೋಡೋಣ. ಇವಾಗ ಝೋನ್ ಬರ್ಲೇಬೇಕು. ಅವ್ನ್ ಈ ಸೈಡ್ ಬಂದ, ಮೂರೇ ಬುಲೆಟ್ ಹೋಗ್ಬಿಟ್ಟ. ಮೊದ್ಲೇ ಯಾರೋ ಡ್ಯಾಮೇಜ್ ಕೊಟ್ಟಿದ್ರು ಅನ್ಸುತ್ತೆ. ಅಲ್ಲಿಂದ ಒಬ್ಬ ಫೈರ್ ಮಾಡ್ತಾ ಇದ್ದಾನೆ, ಅವನ್ ಮೇಲೆ ಏಮೇ ಹೋಗಿಲ್ಲ. ಸ್ವಲ್ಪ ಮುಂದೆ ಹೋಗ್ಬಿಟ್ಟು ಹೊಡಿಯೋಣ. ರೈಟ್ ಸೈಡ್ ಯಾವ್ದೋ ಜೀಪ್ ಹೋಗ್ತಾ ಇದೆ, ಇಲ್ಲಿ ಇನ್ನೊಬ್ಬ ಇದ್ದಾನೆ. ಓಪಿ ಸಿಕ್ಸ್ಟಿ ಫೈವ್ ಹೆಡ್, ಆದ್ರೆ ನಾನು ಏಯ್ಟೀನ್ ಎಚ್ ಪಿ ನಲ್ಲಿ ಉಳ್ಕೊಂಡಿದೀನಿ. ಸರಿ, ಇವಾಗ ಸೂಪರ್ ಮಾಡಿ ಹಾಕೊಂಡು ಹೀಲ್ ಆಗ್ತಾ ಇದೀನಿ. ಅಯ್ಯೋ ಮಗ, ಇವನು ಇಂಪ್ಯಾಕ್ಟ್ ಪ್ಲೇಯರ್ ಅಂದ್ರೆ ಸಡನ್ ಆಗಿ ಬಂದು ಒಳ್ಳೆ ಇಂಪ್ಯಾಕ್ಟ್ ಕೊಟ್ಟವನೆ. ಮತ್ತೆ ಗ್ಲೂ ವಾಲ್ ಇಂದ ಹೊಡಿಯೋ ಸ್ಕಿಲ್ ಯಾರೋ ಯೂಸ್ ಮಾಡಿದ್ದಾರೆ. ಇವನು ಆ ಸೈಡ್ ಇರೋನು ಗೊತ್ತಿಲ್ಲ, ಆ ಸೈಡ್ ಇರೋನು ವಾಲ್ ಬೇರೆ ಹೊಡಿತಾ ಇದ್ದಾನೆ. ಹೀಲ್ ಆಗಿದಾಯ್ತು. ಇವಾಗ ಫಸ್ಟ್ ಕವರ್ಗೆ ಹೋಗ್ಬೇಕು. ಇನ್ನೊಂದ್ ಸ್ವಲ್ಪ ತಿಲ್ಲ ಇದ್ರೆ ನಿಮ್ ಕಡೆ ಸುಡೋದ ಉಡೋದ ಅಂತಾನು ಕೇಳ್ದಿರ ಮಣ್ ಮಾಡ್ಬಿಡ್ತಾರೆ. ಇಲ್ಲಿ ಕವರ್ ಸಿಕ್ತು, ಆದ್ರೆ ಸೇಫ್ ಝೋನ್ ಸಿಕ್ಕಿಲ್ಲ. ಆದ್ರೆ ಮುಂದೆ ಒಬ್ಬ ದಬರ್ದಿಲ್ಲ ಸಿಕ್ದ. ಓಪಿ ಬಾಡಿ ಶಾಟ್ ರಮೇ ನಾಯಕ್. ಅಲ್ಲೊಬ್ಬ ಗಣೇಶ್ ನಾಯಕ್, ಇಲ್ಲೊಬ್ಬ ರಮೇ ನಾಯಕ್. ಇವರಿಬ್ರು ಪಕ್ಕ Ramesh Suresh five star brothers ತರ. ಒಂದು ಡ್ಯಾಮೇಜ್ ಕೊಡ್ದಿರ ಸತ್ತೋದ್ರು. ಮುಂದೆ ಒಬ್ಬ ಎನಿಮಿ ಇದ್ದಾನೆ, ಸ್ವಲ್ಪ ಡ್ಯಾಮೇಜ್ ಆಯ್ತು. ಇನ್ನೊಬ್ಬ ಆ ಸೈಡ್ ಓಡೋಗ್ತಾ ಇದ್ದಾನೆ, ಅವನ್ಗೊಂದ್ ಟ್ವೆಂಟಿ ಬಿತ್ತು. ಅವ್ನು ನಿಂತ್ಕೊಂಡಿದ್ದಾನೆ, ಚಿಂದಿ ಹೆಡ್ ಶಾಟ್. ಅಯ್ಯೋ ಹ್ಯಾಕರ! ಓ, ನನ್ನ ನೆಟ್ವರ್ಕ್ ಹ್ಯಾಕ್ ಆಗಿದ್ಯಾ? ಸಿಕ್ಸ್ ಹಂಡ್ರೆಡ್ ಇದೇನಿದು? ಪಿಂಗ್ ತೋರಿಸ್ತಾ ಇದೆಯೋ ಇಲ್ಲ ವಿರಾಟ್ ಕೊಹ್ಲಿ ಎಲ್ಲ ಸೀಸನ್ ರನ್ಸ್ ತೋರಿಸ್ತಾ ಇದೆಯೋ? ಸರಿ, ಇವಾಗ ಹೈ ಪಿಂಗ್ ಅಲ್ಲಿ ಹೊಡಿಯಕ್ ಟ್ರೈ ಮಾಡೋಣ. ಒಳ್ಳೆ ಬಾಡಿ ಶಾಟು. ಅವ್ರು ನಂಗೆ ಹೊಡಿತಾರೆ ಅಂತ ವಾಲ್ ಹಾಕೊಂಡು, ಅಯ್ಯೋ ಇವ್ರು ಹೊಡಿಯೋ ಜೋಶಲ್ಲಿ ನಾನು ಝೋನ್ ಆಚೆ ಇದೀನಿ ಅನ್ನೋದೇ ಮರ್ತೋಗಿದೀನಿ. ಅವರೆಲ್ಲ ಝೋನ್ಗೆ ಹೋಗ್ಬಿಟ್ರು, ಇವಾಗ ನಾನು ಒಬ್ನೇ ಇಲ್ಲಿ ತಗ್ಲಾಕೊಂಡಿದೀನಿ. ಝೋನ್ ಡ್ಯಾಮೇಜ್ ಬೇರೆ ಜಾಸ್ತಿ ಆಗ್ತಾ ಇದೆ. ಬೇಗ ಹೀಲ್ ಆಗ್ತಾ ಹೀಲ್ ಆಗ್ತಾ ಝೋನ್ ಹಂಗೆ ಹೋಗ್ತೀನಿ. ಈ ಬಿಸಿಲಲ್ಲಿ ಹಂಗೆ ಹೊಡಕ್ಕಾಗಲ್ಲ. ಒಂದ್ ಗ್ಲಾಸ್ ಎನರ್ಜೈಸರ್ ಕುಡ್ಕೊಂಡು ಹೋಗೋಣ. ಗಾಡಿ ಬಿಟ್ಟಿದ್ದಾನೆ ಪುಣ್ಯಾತ್ಮ. ಇಲ್ಲಿ ಗಾಡಿ ಬಿಟ್ಟಿರೋನು ದೇವ್ರ ನಿನ್ನ ನೂರ್ ಮ್ಯಾಚ್ ಚೆನ್ನಾಗಿಟ್ಟಿರ್ಲಿ. ನಾನ್ ಝೋನ್ ಹೋಗೋ ಟೆನ್ಷನ್ ಅಲ್ಲಿ ಅವನೊಂದ್ ಸರಿಯಾಗಿ ನೋಡೇ ಇಲ್ಲ. ಅದನ್ನ ಲೂಟ್ ಬಾಕ್ಸ್ ಅನ್ಕೊಂಡ್ ಬಿಟ್ಬಿಟ್ಟೆ. ನಾಕಾಗಿರೋನ್ ಅನ್ಯಾಯವಾಗಿ ಒಂದ್ ಕಿಲ್ಲೋಯ್ತು. ರೈಟ್ ಅಲ್ಲಿ ಇಬ್ರಿದಾರೆ, ಹಿಂದೆ ಒಬ್ಬ ಇದ್ದಾನೆ. ಇವರೆಲ್ಲ ಝೋನ್ ಹೋಗಕ್ ಒದ್ಲಾಡ್ತಾವ್ರೆ, ಎಲ್ಲ ನೀರಲ್ಲೇ ಬಿತ್ತಾಯ್ರಿ. ನಾನ್ ಟಾಪ್ ಇಂದ ಹೋಗ್ತೀನಿ. ಅಯ್ಯೋ ನನಗ್ ಆಗದೆ ಇರೋರು ಯಾರೋ ಪಕ್ಕ ಮಾಟ ಮಂತ್ರ ಮಾಡ್ಸವ್ರೆ. ಇಲ್ಲಿ ಮುಂದೆನೆ ಒಬ್ಬ ಸಿಗ್ದ, ಹಿಂದೆ ಅಕ್ಷಾಟು ಡೌನ್ ಆದ. ಇಲ್ಲಿ ಇನ್ನೊಬ್ನು ಬಂದಿದ್ದಾನೆ, ಅವನ್ಗೊಂದ್ ಬುಲೆಟ್ ಬಿತ್ತು. ಮತ್ತೆ ಹೈಪಿಂಗ್ ಆಗಿದೆ, ವಾಲೆಲ್ಲ ಲೇಟ್ ಆಗ್ಬಿತ್ತು. ಆರು ಹೊಡಿಯಕ್ ಟ್ರೈ ಮಾಡೋಣ, ಇನ್ನೊಬ್ಬ ಹೇಳ್ದಿದ್ದಾನೆ. ಅಯ್ಯೋ ಎಲ್ಲ ಬಾಡಿಗೆ ಬೀಳ್ತಾ ಇದೆ, ಬೇಕಾಗಿರೋ ಟೈಮ್ಗೆ ಹೆಡ್ ಶಾಟ್ ಬೀಳ್ತಾ ಇಲ್ಲ. ಯಾರೋ ಝೋನ್ ಡ್ಯಾಮೇಜ್ ಇಂದಾನೆ ನಾಕಾದ ಇನ್ನೊಬ್ಬ, ಮತ್ತೆ ಇನ್ನೊಬ್ನಿರ್ತಾನೆ ಅಷ್ಟೇ. ಸರಿ ಹೋಗಿ ಹೀಲ್ ಆಗಿದಾಯ್ತು, ಝೋನ್ ಹೋಗೋಣ. ಇವ್ರು ಹೆಂಗಾದ್ರೂ ಸಾಯ್ಲಿ. ಅವ್ನ್ ರಿವೈವ್ ಮಾಡ್ತಾವನೆ ಅನ್ಸುತ್ತೆ. ಅಯ್ಯೋ ಇವ್ನ್ ಯಾರು ಮೇಲೆ ಒಬ್ಬ ಇದ್ದಾನೆ. ನಾನ್ ಝೋನ್ ಹೋಗ್ಬೇಕು, ಮೇಲೇನೆ ಕಾಯ್ತಾ ಇದ್ದ ಅವನು. ಫುಲ್ ಡ್ಯಾಮೇಜ್ ಆಗಿದೆ. ಇನ್ನು ಒಂದೇ ವಾಲ್ ಇರೋದು, ವಾಲು ಇಲ್ಲ ಇರೋ ಮಗ ಆಸೆ ಇಡೋಗ್ಬಿಡ್ತೀನಿ. ಅಯ್ಯೋ ಹೋಗೋರ್ಗು ಇವ್ನ್ ಬಿಡಲ್ಲ, ಫೋರ್ ಏನ್ ಕೈಗೆ ಬಂದಿದೆ. ಹೆಂಗೋ ಎಂ ಪಿ ಫಾರ್ಟಿನ ನೋಡ್ತೇವೆ, ವಾಲ್ ಇರ್ಲಿಲ್ಲ, ಝೋನ್ ಡ್ಯಾಮೇಜ್ ಆಗಿತ್ತು. ಇವನ್ ಬೇರೆ ಡ್ಯಾಮೇಜ್ ಕೊಟ್ಟ, ಆದ್ರೂ ಹೆಂಗೋ ಇವನ್ ಹೊಡೆದಿದೀನಿ. ಸೆವೆಂಟೀನ್ ಕಿಲ್ಸ್ ಆಗೋಯ್ತು, ಇನ್ನು ಸೆವೆನ್ ಅಲೈವ್ ಇದಾರೆ. ಇವಾಗ ಕಮೆಂಟ್ಸ್ ಬರುತ್ತೆ ಅನ್ಸುತ್ತೆ, seven is equal to Thala for a reason ಅಂತ. ಮತ್ತೆ ಇನ್ನೊಂದ್ ಕಿಲ್ ಆದ್ರೆ ಏಯ್ಟೀನ್ ಕಿಲ್ಸ್ ಆಗುತ್ತೆ, king for a reason. Comment ಮಾಡಿ ನೋಡೋಣ ಯಾರ್ಗ್ ಜಾಸ್ತಿ ಲೈಕ್ ಬರುತ್ತೆ ಅಂತ. ಯಾರೋ ಡ್ಯಾಮೇಜ್ ಕೊಟ್ಟ, ಸುಮ್ನೆ ಹೇಳ್ದೆ ಕಮೆಂಟ್ಸ್ ಎಲ್ಲ ಮಾಡಕ್ ಹೋಗ್ಬೇಡಿ. ಇಬ್ರು ಲೆಜೆಂಡ್ಸ್, ಇಬ್ರು ಕಂಟ್ರಿಗೋಸ್ಕರ ತುಂಬಾ ಕಾಂಟ್ರಿಬ್ಯೂಟ್ ಮಾಡವ್ರೆ. ಆದ್ರೆ ಫ್ಯಾನ್ಸ್ ನೋಡಿದ್ರೆ ಹಿಂಗ್ ಆಡ್ತಾರೆ. ಆ ಸೈಡ್ ಇಂದ ಒಬ್ಬ ಫೈರ್ ಮಾಡ್ದ, ಆದ್ರೆ ಇಲ್ಲಿ ಬಿಲ್ಡಿಂಗ್ ಮೇಲೆ ಒಬ್ಬ ಎನಿಮಿ ಇದ್ದಾನೆ. ಫುಟ್ ಸ್ಟೆಪ್ ಸೌಂಡ್ ಕೇಳಿಸ್ತು, ಇಲ್ಲೇ ಹೆಂಗಿದ್ದಾನೆ. ಊಕಾಂಗ್ ಆಗ್ಬಿಟ್ನ. ಮತ್ತೆ ಆ ಸೈಡ್ ಇಂದ ಹೋಗೋಡಿಯಾನ, ಅವನ್ ಆ ಸೈಡ್ ಬರೋಷ್ಟೊತ್ತಿಗೆ ಊಕಾಂಗ್ ಹೋಗಿರುತ್ತೆ ಅನ್ಸುತ್ತೆ. ಹೋಗಿದೆ. ಓಪಿ ಒಂದ್ ಸೆವೆಂಟಿ ಏಟ್ ಹೆಡ್ ಶಾಟ್, ಮತ್ತೆ ಬಾಡಿ ಶಾಟ್ ಗೆ ಡೌನ್ ಆದ. ಇದು ಕಿಲ್ ಎತ್ ಬಿಡೋಣ. ಏಯ್ಟೀನ್ ಕಿಲ್ಸ್ ಆಗಿ ಹೋಯ್ತು. ಆ ಸೈಡ್ ಇಂದ ಯಾರೋ ಫೈರ್ ಮಾಡ್ತಾ ಇದ್ದ, ಅವನು ಝೋನುಗ್ ಹಿಂಗೆ ಬರ್ಬೇಕು ಅನ್ಸುತ್ತೆ, ಇಲ್ಲ ಹಂಗ ಹೋಗ್ತಾನ, ಹಿಂಗೆ ಬರ್ತಾ ಇದ್ದಾನೆ. ಡ್ಯಾಮೇಜ್ ಬಿತ್ತು, ಮತ್ತೆ ಚಿಂದಿ ಹೆಡ್ ಶಾಟ್, ಟೀಮೇ ವೈಪ್ ಔಟ್ ಆಗೋಯ್ತು. ಅವನು ಕೂಡ ಒಬ್ನೇ ಇದ್ದಿದ್ದು. ಇನ್ ಇಬ್ರಿದಾರೆ ಅಷ್ಟೇ. ಇಬ್ರು ಹೊಡೆದ್ರೆ ಟ್ವೆಂಟಿ ಒನ್ ಕಿಲ್ಸ್ ಬೂಯ. ಇಲ್ಲಿ ಮೇಲೆ ರೆಡ್ ಮಾರ್ಕ್ ಬರ್ತಾ ಇತ್ತು, ಇಲ್ಲೇ ಇರ್ತಾರೆ ಇಬ್ರು. ಗ್ರೆನೇಡ್ ಎಲ್ಲ ಹಾಕ್ತಾ ಇದಾರೆ. ಆಗ್ಲೇ ಅವ್ರಿಬ್ರು ಫೈಟ್ ಮಾಡ್ತಾ ಇದಾರೆ, ಇಬ್ರು ಬೇರೆ ಬೇರೆ ಟೀಮ್ ಅವರು. ಬೇಗ ಹೊಡಿಬೇಕು. ಇಲ್ಲೇ ಒಬ್ಬ ಕಾಣಿಸ್ದ, ಮತ್ತೆ ಬೂಯಾನೇ ಆಗೋಯ್ತಾ. ಅವನೊಂದ್ ಕಿಲ್ ಎತ್ಕೊಂಡ. ಹೆಂಗೋ ಟ್ವೆಂಟಿ ಕಿಲ್ಸ್ ಬೂಯ ಆಯ್ತು. ಇದಾಗಿತ್ತು ಒಂದು ಮೊಟ್ಟೆಯ ಕತೆ. ಸೊ ಗೈಸ್, ನಿಮ್ಗೇನಾದ್ರು ಈ ವಿಡಿಯೋ ಇಷ್ಟ ಆಗಿದ್ರೆ ಅಥವಾ ಗೇಮ್ ಪ್ಲೇ ಅಥವಾ ಕಾಮೆಂಟ್ರಿ ಅಥವಾ ಹೀರೋಯಿಕ್ ಸಿಂಬಲ್ ಅಥವಾ ಏನಾದ್ರೂ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ. ಏನು ಇಷ್ಟ ಆಗಿಲ್ಲ ಅಂದ್ರೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಸೊ ಈ ವಿಡಿಯೋನಲ್ಲಿ ಇಷ್ಟೇನೆ, ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಆದಷ್ಟು ಬೇಗ ಸಿಗೋಣ.
ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.